ಮಾನ್ಯ ಸಭಾಧ್ಯಕ್ಷರೇ,
ಗ್ರಾಮೀಣ ತಂತ್ರಜ್ಞಾನ.
ನಾನು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಮಾತಾಡಲಿಕ್ಕೆ ಗಮನ ಸೆಳೆಯಕ್ಕೆ ಮಾನ್ಯ ಸಚಿವರ ಅವಕಾಶ ಕೇಳಿದ್ದೆ. ಬಹುಶಃ ಐದು ದೊಡ್ಡ ಹೋಬಳಿ ಇರ್ತಕ್ಕಂಥ ನನ್ನ ತಾಲೂಕು ಎರಡು ಲಕ್ಷ ಇಪ್ಪತ್ತು ಸಾವಿರ ಇರ್ತಕ್ಕಂಥ ಜನಾಂಗದಲ್ಲಿ ಇವತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಒಂದು ಮೂವತ್ತೊಂಬತ್ತು ರೋಡು ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದ್ರೆ, ಬಹುಶಃ ಏನಾದರೂ ಟೌನ್ಗೆ ಹೆಣ್ಮಕ್ಳಿಗೆ ಹೆರಿಗೆ ಹಾಸ್ಪಿಟ್ಲ್ಗೆ ಅಂತ ಬಂದ್ರೆ ಬಿಡಿ, ಹೆರಿಗೆ ಹಾಸ್ಪಿಟಲ್ ತನಕ ಬರ್ತಾ ಇರಲಿಲ್ಲ. ಅಷ್ಟು ಆ ಮಟ್ಟಕ್ಕೆ ಗಡಿಭಾಗದಲ್ಲಿ ಅಧ್ವಾನ ಆಗಿದೆ. ನಾನು ಅನುದಾನವನ್ನು ಕೇಳಿದ್ದೆ, ಏನು ರೋಡ್ ಮುಚ್ಚಲಿಕ್ಕಂತ ಕೇಳಿ ಬರೀ ಜಲ್ಲಿ ಹಾಕ್ಲಿಕ್ಕೆ ಒಂದು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಕೋಟಿ ಕೇಳಿದ್ದೆ. ಬಹುಶಃ ಅವ್ರು ದೊಡ್ಡ ಮನಸ್ಸು ಮಾಡಿ ಇಪ್ಪತ್ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ. ಬಹುಶಃ ಅಂತ ಗಡಿಭಾಗದಿರ್ತಕ್ಕಂಥ ಮುಳಬಾಗಲ ಒಂದು ಸ್ಥಾನವನ್ನ ಇಡೀ ಭಾರತ ದೇಶದಲ್ಲಿ ಮೊದಲು ಕಿರೀಟ ಬಿಡ್ತಕ್ಕಂಥ ನನ್ನ ಮುಳಬಾಗಲ ಸ್ಥಾನಕ್ಕೆ ಎಷ್ಟು ಒಂದು ಅಧ್ವಾನ ಆಗಿದೆ ಅಂತ ಬಹುಶಃ ಎಲ್ಲಾ ಪೇಪರ್ಗಳಲ್ಲೂ ಎಲ್ಲ ಒಂದು ಮಾಧ್ಯಮದಲ್ಲಿ ಬಂದರೂ ಕೂಡ ಸಚಿವರು ಗಮನ ಸೆಳೆಯಕ್ ಆಗ್ತಾ ಇಲ್ಲ ಬಹುಶಃ.
ಓಕೆ,
ಸೊ ಮುಂದಿನ ದಿವಸ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಬೇಕು. ಸುಮಾರು ಮೂವತ್ತೊಂಬತ್ತು ರೋಡ್ಗಳು ತುಂಬಾ ಅಧ್ವಾನ ಆಗಿದೆ. ಬಹುಶಃ ನಾನು ತಮಗೆ ತೋರಿಸ್ಬೋದು ಎಲ್ಲ ಗೊತ್ತಿಲ್ಲ, ಎಲ್ಲ ಮಾಧ್ಯಮದಲ್ಲೂ ಕೂಡ ಇದು ಬಿತ್ತನೆ ಆಗ್ತಾ ಇದೆ, ನಮಗೆ ಅವಮಾನ ಆಗ್ತಾ ಇದೆ.
ಆಯ್ತು,
ಸೊ ದಯವಿಟ್ಟು ನಾವು ಯಾವುದೇ ಕಾರಣಕ್ಕೂ ತಲೆ ಎತ್ಕೊಂಡು ಓಡ್ಲಿಕ್ಕೆ ಆಗ್ತಾ ಇಲ್ಲ. ಬಹುಶಃ ಹೊಸ ಶಾಸಕರಾಗಿ ನಾವು ಏನ್ ಮಾಡ್ಲಿಕ್ಕೂ ಕೂಡ ನಮ್ಮ ಕೈಲಿ ಆಗ್ತಾ ಇಲ್ಲ. ಇವತ್ತು ನಮ್
ಗಡಿಬಿಡಿ ಮಾಡಬೇಡಿ, ಇದು ಏನು ಮೂರು ವರ್ಷ ಉಂಟಲ್ಲ, ಅರ್ಜೆಂಟ್ ಹಾಕಿ, ಟೆನ್ಷನ್ ಮಾಡಬೇಡಿ, ಕೆಲಸ ಆಗ್ತದೆ.
ಬರೀ ಇಪ್ಪತ್ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ, ಬರೀ ಇಪ್ಪತ್ತೊಂಬತ್ತು ಲಕ್ಷ ಜಲ್ಲಿ ಎಲ್ಲ ಹಾಕ್ಲಿ ನಾನು ಸಭಾಧ್ಯಕ್ಷರೇ.
ಮತ್ತೆ ಹೇಳಿ ಸಮ ಓಕೆ ಓಕೆ,
ಇವತ್ತು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ನಮ್ಮ ಹೊಸ ಶಾಸಕರು ಅಂತಂದ್ರೆ, ಏನಕ್ಕಾದ್ರೂ ಶಾಸಕರು ಹಾಕಿದೀವ ಅಂತ ನಮ್ಗೆ ಇವತ್ತು ಕರ್ಮ ಆಗ್ತದೆ ಶಾಸಕ.
ಅಷ್ಟು ಅಷ್ಟು ಬೇಸರ ಮಾಡಬೇಡಿ ಮಾರ್ರೆ.
ದಯವಿಟ್ಟು ಸಭಾಧ್ಯಕ್ಷರೇ, ಬಹುಶಃ ನಮ್ಮಂತ ಶಾಸಕನ ದಯವಿಟ್ಟು ಮಾನ್ಯ ಸಿ ಎಂ ಸಾಹೇಬರು ಉಳಿಸ್ಬೇಕಂತ ಕೇಳ್ಕೊಂತೀನಿ ದಯವಿಟ್ಟು.
ಓಕೆ,
ಯಾಕಂದ್ರೆ ಇವತ್ತು ನಮ್ಮ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ ಗಡಿಭಾಗ ನಂದು ಸುಮಾರು ರೋಡ್ಗಳು ತುಂಬಾ ಅಧ್ವಾನ ಆಗಿದ್ದಾವೆ. ಬಹುಶಃ ನಾವು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಮುಂದಿನ ಇವತ್ತು ಏನು ಅನುದಾನದಲ್ಲಿ ದಯವಿಟ್ಟು ಒಂದು ಬಿಡುಗಡೆ ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಮಾನ್ಯ ಮಂತ್ರಿಗಳು, ಮಂತ್ರಿಗಳ ಪರವಾಗಿ.
Mike mike.
Mulbagal ತಾಲೂಕಿನ ಗ್ರಾಮೀಣ ರಸ್ತೆಗಳು ಹದಗೆಟ್ಟೋಗಿರೋದು ಸರ್ಕಾರದ ಗಮನಕ್ಕೆ ಬಂದಿದೆ. ಸುಮಾರು ನಲವತ್ತು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿನ ತರ್ಟಿ ಫಿಫ್ಟಿ ಫೋರಲ್ಲಿ ಮಂಜೂರು ಮಾಡಿ thirty lakhs ninety three thousand ರುಪೀಸ್ನ ಬಿಡುಗಡೆ ಮಾಡಿದ್ದೀವಿ. ಮತ್ತು ಮೂವತ್ತೊಂಬತ್ತು ರಸ್ತೆಗಳ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಇಪ್ಪತ್ತೊಂಬತ್ತು ಕೋಟಿ ತೊಂಬತ್ತೈದು ಸಾವಿರ ರೂಪಾಯಿಗೆ ಪ್ರಸ್ತಾವನೆ ಬಂದಿದೆ. ಹಣಕಾಸಿನ ಪರಿಸ್ಥಿತಿ ನೋಡಿಕೊಂಡು ಆದ್ಯತೆ ಮೇಲೆ ಆ ರಸ್ತೆಗಳನ್ನು ಸುಧಾರಣೆ ಮಾಡಲಿಕ್ಕೆ ಸರ್ಕಾರ ಕ್ರಮ ತಗೊಳ್ಳುತ್ತೆ.
ಈಗ ಸನ್ಮಾನ್ಯ ಅಧ್ಯಕ್ಷೆ, ಈ ಸುನಾಮಿ ಬಂದು ಎಲ್ಲ ತಾಲೂಕಲ್ಲೂ ಕೂಡ ಗ್ರಾಮೀಣ ರಸ್ತೆಗಳು ಹಾಳಾಗಿದೆ. ಏನಾದ್ರು ಒಂದು ಮುಖ್ಯಮಂತ್ರಿಗಳು ಒಂದು ಪ್ರೋಗ್ರಾಮ್ ಮಾಡಿ ದಯಮಾಡಿ ರೂರಲ್ ರೋಡ್ಸ್ಗೆ ಇನ್ಯಾವುದ್ರಲ್ಲೂ ಕೊಡ್ತಾ ಇಲ್ಲ.
ಓಕೆ
ಆದ್ರಿಂದ ಅದಕ್ಕೆ ಏನಾದ್ರು ಒಂದು ಯೋಜನೆ ಹಾಕಿ ಎಲ್ಲ ತಾಲೂಕು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ದಯಮಾಡಿ ಆರ್ ಡಿ ಪಿ ಆರ್ ಅನುದಾನ ಲಭ್ಯತೆ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ಕೋತೀವಿ.
ಓಕೆ,
ಸಭಾ ಸಭಾಧ್ಯಕ್ಷ, ಇವತ್ತು ಆರ್ ಡಿ ಪಿ ಮಿನಿಸ್ಟರ್ ಬಂದಿಲ್ಲ, ಬಹುಶಃ ನಮ್ಮ ಅಣ್ಣ ಬಂದಿದ್ರೆ ಹೇಳ್ತೀನಿ. ಸುಮಾರು ಆರು ಕಿಲೋಮೀಟರ್ ಹೋಗ್ತಾರೆ ಹೆಣ್ಮಕ್ಳು ನೀರು ತರ್ಲಿಕ್ಕೆ. ನಾನು ಸಚಿವರ ಗಮನಕ್ಕೆ ಪರ್ಸನಲ್ ತಂದಿದ್ದೀನಿ ವಿಷಯ. ಇವತ್ತು ತುಂಬಾ ಅಧ್ವಾನಾಗಿದೆ, ನಮ್ಮಲ್ಲಿ ನೀರಿಲ್ಲ. ಯಾಕಂದ್ರೆ ನಮ್ಮಲ್ಲಿ ನದಿ ನೀರು ಯಾವುದು ಇಲ್ಲ. ಎರಡು ಸಾವಿರ ಮೂರು ಸಾವಿರ ಒಳಗಡೆ ಹೋಗ್ಬೇಕು ಕೊಳವೆ ಬಾವಿಗಳಲ್ಲಿ. ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಇವತ್ತು ಎಲ್ಲಾ ಪತ್ರಿಕೆ ನಮ್ಮ ಶಾಸಕರ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕು, ನಮ್ಮ ಬಾಧೆ ಅರ್ಥ ಮಾಡ್ಬೇಕು ನೀವು. ನಾವು ನಿಮ್ಮಲ್ಲಿ ಗಲಾಟೆ ಮಾಡಕ್ ಬಂದಿಲ್ಲ, ಆಯ್ತಲ್ಲ, ನಮ್ಮ ಬಾಧೆ ಅರ್ಥ ಮಾಡ್ಕೊಬೇಕು. ಇವತ್ತು ಸಾಕಷ್ಟು ಗ್ರಾಮೀಣ ಅಭಿವೃದ್ಧಿಗಳಲ್ಲಿ ರಸ್ತೆಗಳು ಅಧ್ವಾನ ಆಗಿದೆ. ದಯವಿಟ್ಟು ಸರ್ಕಾರ ಇದಕ್ಕೆ ವಿಶೇಷವಾಗಿ ಗಮನ ಕೊಡ್ಬೇಕಂತ ತಮ್ಮನ್ನು ಕೈ ಮುಗಿದು ನಾನು ಕೇಳ್ತಾ ಇದ್ದೀನಿ.
ಓಕೆ,
ಅಧ್ಯಕ್ಷರೇ, ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳ ಗಮನಕ್ಕೆ ತಂದು ನಮ್ಮ ಮಂಜು ಅವ್ರ ಬಾಧೆ ಮತ್ತು ರಸ್ತೆಗಳ ಹದಗೆಟ್ಟದ್ದು ಎರಡನ್ನೂ ಅವ್ರ ಗಮನಕ್ಕೆ ತಂದು ಹಣಕಾಸಿನ ಲಭ್ಯತೆಯನ್ನು ಗಮನದಲ್ಲಿಟ್ಟುಕೊಂಡು ಆದ್ಯತೆ ಮೇಲೆ ಕ್ರಮ ತಗೊಳ್ತೀವಿ.
ಈಗ ಸಭೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಮುಂದೂಡಲಾಗಿದೆ.
ಕೊಡ್ಲಿ ಸರ್.